ಹಾಯ್, ಹಲೋ, ನಮಸ್ಕಾರ ಎಲ್ಲ ಕನ್ನಡಿಗರಿಗೆ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೀವು ಕೂಡ ನಿಮ್ಮ ಹಳೆಯ ವಾಹನವನ್ನು ಮಾರಾಟ ಮಾಡಲು ನನ್ನ ನಂಬರ್ಗೆ ವಾಟ್ಸಪ್ ಮಾಡಿ. ಇವತ್ತಿನ ಇನ್ನೊಂದು ಕಾರ್ ಬಂದ್ಬಿಟ್ಟು Swift VXi automatic car ಆಗಿದೆ. ಇದು ಪೆಟ್ರೋಲ್ ಇಂಜಿನು, ತುಂಬಾ ಚೆನ್ನಾಗಿದೆ. ಕಾರ್ ಮಾತ್ರ ಎಕ್ಸಲೆಂಟ್ ಕಂಡೀಷನಲ್ಲಿದೆ. ನೋಡೋಕ್ಕೆ ಒಳ್ಳೆಯ ಹೊಸ ಕಾರ್ ಥರನೇ ಇದೆ. ನೋಡ್ಬೋದು ಫ್ರೆಂಡ್ಸ್, ಬಾಡಿ ಓವರಾಲು, ಟೈಯರ್ ಕೂಡ ನಾಲ್ಕು ಫ್ರೆಶ್ ಇದೆ, ಹೊಸ ಟೈರ್ನೂ ಇದೆ. ನೋಡಿ ಫ್ರೆಂಡ್ಸ್, ಈ ಒಂದು ಕಾರ್ ತುಂಬಾ ಚೆನ್ನಾಗಿದೆ. ಯಾರು ಈ ಒಂದು ಕಾರ್ ಪರ್ಚೇಸ್ ಮಾಡ್ತಿರಲ್ಲೋ ಅವ್ರಿಗೆ ಈ ಒಂದು ಕಾರ್ ಉತ್ತಮವಾಗಿದೆ ಅಂತ ಹೇಳ್ಬೋದು. ನಾನು ವಿಡಿಯೋ ಮಾಡೋಕ್ಕೆ ಮುಂಚೆ ಅವ್ರ ಹತ್ರ ಬೀಗ ಇಸ್ಕೊಂಡು ಎಲ್ಲ ಇಂಜಿನ್ ಎಲ್ಲ ಸರ್ಚ್ ಮಾಡಿ, ಆಮೇಲೆ ಇಂಜಿನ್ ಸ್ಟಾರ್ಟ್ ಮಾಡಿಕೊಂಡು ಇಂಜಿನ್ ಮತ್ತು ಬೀಟಿಂಗ್ ಅದೆಲ್ಲ ಚೆಕ್ ಮಾಡಿ, ಎಲ್ಲಿಯಾದರೂ ಆ್ಯಕ್ಸಿಡೆಂಟ್ ಅಥವಾ ಸ್ಕ್ರ್ಯಾಚಸ್ಸು, ಪಾಲಿಶಿಂಗು ಏನಾದರೂ ಆಗಿದೆ ಅಂತೇಳಿ ಎಲ್ಲ ಚೆಕ್ ಮಾಡಿ ನಾನು ವಿಡಿಯೋ ಮಾಡ್ತಿರೋದು. ಕಾರ್ ಮಾತ್ರ ತುಂಬ ಸಖತ್ತಾಗಿದೆ ಫ್ರೆಂಡ್ಸ್. ಇದರಲ್ಲಿ AC, power steering, air bag, ABS, music system ಎಲ್ಲನೂ ಬರುತ್ತೆ. ತುಂಬ ಚೆನ್ನಾಗಿದೆ ಕಾರು. ಈ ಕಾರು ನಿಮಗೆ ಸರ್ಜಾಪುರ ಮೇನ್ ರೋಡು, ದೊಮ್ಮಸಂದ್ರ ಸರ್ಕಲಲ್ಲಿರುವಂಥ ಎಂಪೈರ್ ಕಾರ್ ಶೋರೂಮಲ್ಲಿದೆ. ಅವರ ಒಂದು ಮೊಬೈಲ್ ನಂಬರು ಕೊಟ್ಟಿರುತ್ತೇನೆ. ಅವರಿಗೆ ಕಾಲ್ ಮಾಡಿಬಿಟ್ಟು ಎಲ್ಲನೂ ಚೆನ್ನಾಗಿ ತಿಳ್ಕೊಂಡು ಆಮೇಲೆ ಪರ್ಚೇಸ್ ಮಾಡಿ ಫ್ರೆಂಡ್ಸ್. ಈ ಒಂದು ಗಾಡಿಯ ಬೆಲೆ ಬಂದ್ಬಿಟ್ಟು 5,95,000 ಹೇಳ್ತಾರೆ. ಚೂರು ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರೆ ಫ್ರೆಂಡ್ಸ್.